ಇನ್ನೊಂದು ಪ್ಲಸ್ ಪಾಯಿಂಟ್ ಸಿನಿಮಾದ ಬಗ್ಗೆ ಏನಂತ ಹೇಳಿದ್ರೆ, ವಿತರಣೆ ಆಗ್ಬೇಕಾದ್ರೆ, ವಿತರಣೆ ಹಕ್ಕು ಪಡಿಬೇಕಾದ್ರೆ ತುಂಬಾ ಸರ್ಕಸ್ ಮಾಡ್ಬೇಕಾಗತ್ತೆ. ಆದ್ರೆ ಭುವನಂ ಗಗನಂಗೆ ಆ ಒಂದು ಸರ್ಕಸ್ ಬರ್ಲೇ ಇಲ್ಲ. ಕೋಟಿ ಮೇಲೆ ಒಂದು ವಿತರಣೆ ಆಗಕ್ಕೆ ಹಕ್ಕು ಪಡ್ಕೊಂಡಿದೆ. ಆ ಒಂದು ವಿಚಾರ ಕೇಳಿದ ತಕ್ಷಣ ನಿಮ್ಗೆ ಎಷ್ಟು ಖುಷಿ ಆಯ್ತು?
ಇಲ್ಲ, ದೊಡ್ಡ ವಿಷಯ ಅಲ್ಲಮ್ಮ. ಇವತ್ತು ಯಾರೂ ಡಿಸ್ಟ್ರಿಬ್ಯೂಟರ್ಗಳು
ಹೌದು, ಯಾಕಂದ್ರೆ ನಿರ್ಮಾಪಕರಿಗೆ ಒಂದು ಈಗಿನ ಸಿನಿಮಾ ಫೀಲ್ಡಲ್ಲಿ ಯಪ್ಪ ಹೋದ್ರೆ ಸಾಕು ಅನ್ನೋ ತರ ಆಗ್ತಿದೆ. ಆದ್ರೆ ಭುವನಂ ಗಗನಂಗೆ ಒಂದ್ ತಕ್ಷಣ ಒಂದು ಸೆಕೆಂಡ್ ಅಲ್ಲಿ ಆಯ್ತು ಅನ್ನೋ ತರ.
ಸಿನಿಮಾ ತೋರಿಸಿದ್ವಿ ಒಂದು 3-4 ಜನಕ್ಕೆ. ಅದರಲ್ಲಿ ಇವ್ರು ತುಂಬಾ ಇಷ್ಟಪಟ್ಟರು. ಅದರಲ್ಲಂತೂ ಇನ್ನೊಬ್ಬರು ಡಿಸ್ಟ್ರಿಬ್ಯೂಟರ್ಗೆ ಕರ್ಸಿದ್ವಿ. ಅವ್ರವ್ರ ಫ್ಯಾಮಿಲಿ ಮತ್ತೆ ಅವ್ರ ಮಗನ್ ಕರ್ಕೊಂಡ್ಬಂದಿದ್ರು. ಅವ್ರ ಮಗ ಅಂದ್ರೆ ನಾನು ನಮ್ಮ ಏಜಿನ ಮಗ. ನಾನು ಅನ್ಕೊಂಡೆ ಅವ್ರು ನೋಡ್ತಿದ್ರು, ಅವಾಗ ಮೊಬೈಲ್ ನೋಡ್ತಿದ್ರು, ಮತ್ತೆ ಹೇಳ್ತಿದ್ರು, ಯಾಕಪ್ಪ ಕರ್ಸಿದ್ವಿ ಸಿನಿಮಾ ನೋಡ್ತಿಲ್ವಲ್ಲ ಅಂತ ಬೇಜಾರು ಮಾಡ್ಕೊತಿದ್ದೆ. ಅವ್ರಿಗೆ ಎಷ್ಟು ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ ಅಂದ್ರೆ ಮೋಸ್ಟ್ಲಿ ಅವ್ರ ಹೆಂಡತಿ ಅಳ್ತಾರೆ ಗ್ಯಾರಂಟಿ ಅನ್ಕೊಂಡೆ ಸಿನಿಮಾ ನೋಡಿ. ಅಪ್ಪ ಮಗ ಇಬ್ರು ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾರೆ. ಅವ್ರ ಮಗ ಅಂತೂ ಅವ್ರಿಗೆ ಮಾತಾಡಕ್ಕಾಗದಷ್ಟು ಹೇಳ್ತಿದ್ದಾರೆ ಅವರು. ಲೈಕ್ ಅವಾಗ ಅನಿಸ್ತು, ಓಕೆ ನಾವು ಎಲ್ಲೆಲ್ಲಿ ಕರೆಕ್ಟಾಗಿ ಕನೆಕ್ಟ್ ಮಾಡಿದ್ವು ಅದು ಆಗ್ತಿದೆ ಕನೆಕ್ಷನ್ ಅಂತ. ಅಂದ್ರೆ ಇಡೀ ಸಿನಿಮಾ ನಿಮ್ಗೊಂದು ಬೇರೆ ಫೀಲ್ ಕೊಡ್ತಿದೆಯಲ್ಲ. ಆಮೇಲೆ ಇಷ್ಟೊಳ್ಳೆ ರಿಚ್ ಮೇಕಿಂಗ್ ಅಲ್ಲಿ ಆ ಕ್ಲಾಸ್ ಮೇಕಿಂಗ್ ಮಾಡಿದ್ದಾರೆ. ಅದಕ್ಕೆ ಏನೇನ್ ಬೇಕು ಎಲ್ಲವನ್ನೂ ತುಂಬಿದ್ದಾರೆ. ಆ ಸಿನಿಮಾಗೆ ಏನೇನ್ ಬೇಕು ಎಲ್ಲವನ್ನೂ ತುಂಬಿ ಎಲ್ಲೂ ಮೋಸ ಮಾಡಿಲ್ಲ ಸಿನಿಮಾಗೆ. ಈ ತರ ಸಿನಿಮಾಗಳನ್ನ ಹೆಂಗ್ ಬೇಕಾದ್ರೂ ಸಿಂಪಲ್ ಆಗು ಮಾಡ್ಬಿಡ್ಬೋದು. ಹಂಗ್ ಮಾಡಬಾರ್ದು ಅಂತ ಹೇಳಿ ದೊಡ್ಡದಾಗಿ ಮಾಡಿರೋದು. ಆ ಎಲ್ಲ ಮೊನ್ನೆ ದುಬೈಯಲ್ಲಿ ಹೇಳ್ತಿದ್ರು, ನಿಮ್ ಸಿನಿಮಾದ ಒಂದೊಂದು ಲೊಕೇಶನ್ನು ಕೂಡ ಎಲ್ಲಿದೆ ಅದು ಹೋಗ್ಬೇಕಲ್ಲ ಅಲ್ಲಿಗೆ ಅನ್ನಿಸ್ತಿತ್ತು ಅಂತ ಮೊನ್ನೆ ಯಾರು ಹೇಳಿ. ಅಂದ್ರೆ ಏನಂತ ಆಗ್ತಿದೆ ಅಂದ್ರೆ ಅದು ಬೇರೆ ಒಂದು ಫೀಲ್ ಕೊಡ್ತಿದೆ ಆ ಒಂದು ಲೊಕೇಶನ್. ಅಂದ್ರೆ ನಾ ಏನ್ ಹೇಳಕ್ ಕೊಟ್ಟೆ ಅಂದ್ರೆ ಎಲ್ಲಾ ಕೆಟಗರಿ, ಆಲ್ ಡಿಪಾರ್ಟ್ಮೆಂಟ್ಸ್ ಎಕ್ಸೆಲ್ ಆಗಿದೆ.
ಅವರೆಲ್ಲ ಅವ್ರವ್ರ ವರ್ಕ್ ಎಲ್ಲ
ಎಲ್ಲ ಎಕ್ಸೆಲ್ ಆಗೋಗ್ಬಿಟ್ಟಿದೆ ಈ ಸಿನಿಮಾದಲ್ಲಿ.
ಬ್ರಿಲಿಯಂಟ್ ಆಗಿ ವರ್ಕ್ ಮಾಡಿದ್ದಾರೆ.
ಸೊ ಅದನ್ನ ನೋಡಕ್ ಏನಾಗ್ತಿದೆ, full over all output extraordinary ಅಂತ ಆಗ್ತಿದೆ. ಅದೇ ಆಡಿಯನ್ಸ್ ಬಾಯಲ್ಲಿ ಬರ್ತಿದೆ. ಇದು ರೇರ್ ಕೇಸಸ್ ಅಲ್ಲಿ ಆಗುತ್ತೆ, ಕೆಲವೊಂದು ಸಿನಿಮಾಗೆ ಮಾತ್ರ ಆಗುತ್ತೆ. ನಮ್ಮ ಸಿನಿಮಾಗೆ ಎಲ್ಲವೂ ಆಗಿದೆ. ಅದಕ್ಕೆ ಒಂದು ಜಾಸ್ತಿ ಖುಷಿ ಈ ಸಿನಿಮಾ ಬಗ್ಗೆ.
ಹೌದು. ಹಾಗೆ ಇನ್ನೊಂದು, ಈ ಸಿನಿಮಾ ಅಂದ್ರೆ ಯಾವಾಗಲೇ ಹೇಳ್ದಿರೋ ಹಾಗೆ ಒಂದು ಸಿನಿಮಾದಲ್ಲಿ ಎರಡು ಪ್ರೇಮಕತೆಯನ್ನ, ಅದು ವಿಭಿನ್ನ ಪ್ರೇಮಕತೆ, ಅಂದ್ರೆ ಒಂದೇ ತರ ಪ್ರೇಮಕತೆನೇ ಅಲ್ಲ. ಈ ಪ್ರೇಮಕತೆ ಒಂದು ರೀತಿ ನಡೀತಾ ಇದ್ರೆ ಈ ಒಂದು ಪ್ರೇಮಕತೆ ಒಂದು ವಿಶೇಷ ರೀತಿಯಲ್ಲಿ ನಡೀತಾ ಇರತ್ತೆ. ಆ ಒಂದು ಎರಡು ಕ್ಯಾರಿ ಮಾಡಿದ ರೀತಿ ಹೇಗೆ ಅನಿಸ್ತು? ಎರಡು ಸೆಟ್ನಲ್ಲಿ ಹೆಂಗ್ ಕ್ಯಾರಿ ಮಾಡ್ತಿದ್ರಿ ನೀವು ಅಂತ ಹೇಳಿ? ಯಾಕಂದ್ರೆ ಇದು ಡೈರೆಕ್ಟರ್ ಸರ್ನ ಕೇಳ್ಬೇಕು ಅನ್ಕೊಂಡಿದ್ವಿ ಸರ್.
ಆಕ್ಚುಲಿ ಇದು ಸಪ್ರೇಟ್ ಆಗಿ ಶೂಟ್ ಮಾಡಿರ್ತೀವಲ್ಲ, ಪೋರ್ಷನ್ಸ್ ಬೇರೆ ಬೇರೆ.
ಹೌದು, ಅಲ್ಲ ಅಲ್ಲ, ಆ ಒಂದು ಸಪ್ರೇಟ್ ಥಿಂಗ್ಸ್ ಏನಿರುತ್ತೆ, ಇವಾಗ ನಿಮ್ದೊಂದು ಕತೆ ನೋಡ್ಬೇಕಾದ್ರೆ ನಿಮ್ದೇ ಒಂದು ಬೇರೆ ಸಪ್ರೇಟ್ ಒಂದು ಫೀಲ್ ಬರುತ್ತೆ. ಪೃಥ್ವಿ ಅವರ ಒಂದು ಜೋಡಿ ನೋಡ್ಬೇಕಾದ್ರೆ ಅದೇ ಒಂದು ಸಪ್ರೇಟ್ ಫೀಲ್ ಬರುತ್ತೆ. ಹೇಗೆ ಅನಿಸುತ್ತೆ ಆ ಒಂದು ಜಾನರ್ ನೋಡಿದಾಗ?
ಇಲ್ಲ, ಅವ್ರ ಜಾನರಲ್ಲಿ ಏನಾಗುತ್ತದೆ, ಅವರ ಒಂದು ಪೋರ್ಷನ್ ಏನಾಗ್ತದೆ, ಆ ಗ್ರೀನರಿ, ಆ ಇನ್ನಸೆನ್ಸು, ಆ ಹಳ್ಳಿ ವಿಲೇಜು, ಅದು ಯಾವಾಗ್ಲೂ ಬೇರೆ ಲೋಕ ಕ್ರಿಯೇಟ್ ಮಾಡ್ದಂಗೆ. ಸೊ ಆ ಊರ್ ಬಗ್ಗೆ ಖುಷಿ ಆಗುತ್ತೆ, ನಾವು ಅಲ್ಲಿ ಇರ್ಬೇಕಿತ್ತು ಅಂತ, because ಅಷ್ಟು ಇನ್ನೋಸೆಂಟ್ ಆಗಿದೆ ಆ ಊರು ಫುಲ್ಲು. ಆಮೇಲೆ ಇವ್ರ ಪಾತ್ರವೂ ಕೂಡ ಹಂಗೆ ಇದೆ. ಅದರಲ್ಲಿರೋ ತಂದೆ ರೋಲು ಮತ್ತೆ ಅಲ್ಲಿ ಒಂದು ಕಾಮಿಡಿ ರೋಲ್ ಬರುತ್ತೆ, ಪ್ರಕಾಶ್ ತುಮ್ಮಿನಾಡ್ ಅಂತ ಅವರು ಕಾಂತಾರದಲ್ಲೆಲ್ಲ ಫೇಮಸ್ ಆಗಿದಾರಲ್ಲ, ಅವ್ರು ಮಾಡಿ ಅವ್ರದ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಆ ಪೋರ್ಷನ್ ನಿಮ್ಗೆ ಕಣ್ಣಿಗೆ ಆನಂದ, ಮನಸ್ಸಿಗೆ ತಂಪು ಮಾಡ್ತಾ ಇದೆ, ಅದು ನೋಡಿಸ್ಕೊಳ್ತಾ ಇದೆ ಅದು. ಸೊ ಹಂಗಾಗಿ ನಮ್ದು ಸ್ವಲ್ಪ ಫೈರ್, ಸ್ವಲ್ಪ
ಎನರ್ಜಿ.
ಅಗ್ರೆಸಿವ್ನೆಸ್. ಈಗ ಹುಡುಗ ಈಗ ಟೀಸರ್ ಅಲ್ಲಿ ಇದೆ ನೋಡಿ, ಆಕ್ಚುಲಿ ಅವನು ಡೈರೆಕ್ಟ್ ಒಂಚೂರು ಪ್ರಪೋಸ್ ಎಲ್ಲ ಮಾಡೋದು, ಅವನು ನಾನು ಲವ್ ಮಾಡೋಣ ಅಂತ ಗ್ರೀಟಿಂಗ್ಸ್ ಕೊಡೋದವೆಲ್ಲ ಏನಿಲ್ಲ, ಮದುವೆ ಆಗ್ತೀಯಾ ಎಲ್ಲಿ ಚೆನ್ನಾಗಿರ್ತೀಯ ಅಂತ.
ಹೌದು.
So that is the characterisation. So ಆ ಎನರ್ಜಿ ಇದೆ ಸಿನಿಮಾದಲ್ಲಿ. ಫಸ್ಟ್ ಹಾಫ್ ಅಲ್ಲಿ ಅವ್ನ ಫೈಟ್ಸು, ಅವ್ನ ಮಾತುಕತೆ, ಅವ್ನ ಓಡಾಟ ಎಲ್ಲ ಜೋರಿದೆ. ಅದನ್ನ ಫುಲ್ ಕಾಂಟ್ರಾಸ್ಟ್ ಆಗಿ ಪೃಥ್ವಿ ಟೇಕ್ ಓವರ್ ಮಾಡ್ತಾರೆ. ಅದಂತೂ ನೋಡಕ್ಕೆ ಕುತ್ಕೊಂಡು ನೋಡ್ತಾ ಇದ್ರೆ ಕೊನೆ ಕೊನೆಗಂತೂ ಎಂಥವ್ರಾದ್ರೂ ಅಳ್ತಾರಮ್ಮ, ಅಷ್ಟಂತೂ ಅಷ್ಟು ಚೆನ್ನಾಗಿ ಮಾಡಿದಾರೆ ಪರ್ಫಾರ್ಮೆನ್ಸ್ ಅವರು.
ಇವಾಗ ಅಳ್ತೀರಾ ಅಳ್ತಾರ ಅಂದ ತಕ್ಷಣ ಒಂದು ಕ್ವೆಶನ್ ಬಂತು ಮ್ಯಾಮ್. ಇವಾಗ ಒಂದು ಸೀರಿಯಸ್ ಒಂದು ಸೀನ್ ನಡೀತಿರುತ್ತೆ ಅನ್ಕೊಳ್ಳಿ, ಆ ಟೈಮಲ್ಲಿ ನಕ್ಕಿರೋದಿದ್ಯಾ? ಇವರು ಕಾಮಿಡಿ ಮಾಡಿರೋದು ಆ ಥರದ್ದು ಏನಾದ್ರು?
ಇಲ್ಲ, ನಾವಿಬ್ರು ಕಾಂಬಿನೇಷನ್ ಸಿಕ್ಕಿಲ್ಲ ಅವ್ರಿಗೆ.
ನಾನ್ ಇರ್ಲಿಲ್ಲ, ನಾನು ಪ್ರಮೋದ್ ಜೊತೆ
ಅಲ್ಲಲ್ಲ, ನಾರ್ಮಲಿ ಇವಾಗ ನಿಮ್ಮ ಇಬ್ರ ಜೊತೆಗೆ ಕಾಂಬಿನೇಷನ್ ಅಂದ್ರೆ ಒಂದು ಸೀರಿಯಸ್ ಸೀನ್ ಅಂತೂ ಇದೆ.
ನಮ್ದ ಇಲ್ಲ, ನಾವಿಬ್ರು ಇಲ್ಲ, ನಾವ್ ಆಕ್ಚುಲಿ ಸೀರಿಯಸ್ ಕೆಲಸ
ನಿಮ್ಮಿಬ್ರು ಸೀರಿಯಸ್ ಸೀನ್ ಇದೆ ಕಾಮಿಡಿ ಇದೆ,
ಕೆಲಸ ಮಾಡೋ ಟೈಮಲ್ಲಿ ನಾವು ಅಷ್ಟೊಂದು ಏನು
ಅಂತ ಅಂದ್ರೆ ಚೆನ್ನಾಗ್ ಆಗ್ಬೇಕಲ್ಲ. ಫನ್ ನನ್ಗೆ ತಲೆ ಓಡಲ್ಲ ಅಷ್ಟು, ಸ್ವಲ್ಪ ಸೀರಿಯಸ್ ನಾನು. ಆ ಕಡೆ ಇರೋರು ಚೆನ್ನಾಗಿ ಮಾಡ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು, ಕರೆಕ್ಟ್ ಆಗಿರ್ಬೇಕ ಅಂತ.
ಆ ಥರ ಏನೂ ಆಗಿಲ್ಲ.
ಆ ಥರದ್ದು ಏನು ಇನ್ಸಿಡೆಂಟ್ ಜ್ಞಾಪಕ ಇಲ್ಲ.
ಅಥವಾ ನಿಮ್ಮಿಬ್ರು ನಡುವೆ ಫುಲ್ ಸೀರಿಯಸ್ ಸೀನ್ ನಡೀತಾ ಇರುತ್ತೆ, ಆ ಟೈಮಲ್ಲಿ ಏನೋ ಒಂದು ಕಾಮಿಡಿ ಸೀನ್ ಆಗ್ಬಿಡುತ್ತೆ, ಆ ಥರ
ಅವ್ರದ್ದು ನಾನು ಯಾವಾಗಲೂ ಕಾಮಿಡಿ.
ಕಾಮಿಡಿ ಇರ್ತಲ್ಲ, ಅವರು ಅಳ್ತಿದ್ರು.
ಎಲ್ಲ ಬೇರೆ ಇವ್ರಿಗೆ ಒಪ್ಪಿಸ್ತಿದ್ದೀರಾ, ನೀವೇ ಹೇಳ್ಕೊಳ್ಳಿ, ನಾನೇನೂ ಹೇಳೋಲ್ಲ ಅನ್ನೋ ಥರ ಇದೆ ಅದು ಆ್ಯಕ್ಚುಲಿ.
ನಾನು ಲೈಕ್ ಅವರು ಅದೇ ಅದನ್ನ ಅವರಿಂದ ನಾನು ಅದನ್ನ ಕಲಿಬೇಕು ಆಕ್ಚುಲಿ. ಅವ್ರು ತುಂಬಾ ಕನ್ವಿಕ್ಷನ್ ಇಟ್ಕೊಂಡು, ಇವ್ರ ಜೊತೆ ನಾನು ಕೆಲಸ ಮಾಡಿಲ್ಲ, ಗೊತ್ತಿಲ್ಲ ಹಂಗಾಗಿ, ಬಟ್ ಕೆಲಸ ನೋಡಿದಾಗ ಗೊತ್ತಾಗುತ್ತೆ ತುಂಬಾ ಕನ್ವಿಕ್ಷನ್ ಇಟ್ಕೊಂಡೇ ಮಾಡಿರ್ತಾರೆ ಅಂತ. ಸೊ ಇವರು ತುಂಬಾ ಕನ್ವಿಕ್ಷನ್ ಇಟ್ಕೊಂಡು ತುಂಬಾ, ನಾನು ಹಂಗಿಲ್ಲ, ನಾನು ನಾನು ಹಿಂಗ್ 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 ಏನೋ ಅಂದ್ರೆ ಎಲ್ಲೋ ಇರ್ತೀನಿ, ಏನೇನೋ ಇವ್ರಿಗೆ ಗೊತ್ತು.
ಕ್ಯಾರೆಕ್ಟರ್ಗೆ ವರ್ಕ್ ಆಯ್ತಲ್ಲ ಆಕ್ಚುಲಿ.
ಅವ್ರ ಕ್ಯಾರೆಕ್ಟರ್ ವರ್ಕ್.
ಅವ್ರು ನಿಜವಾಗ್ಲೂ ತುಂಬಾ ಸೀರಿಯಸ್ ಆಗಿರ್ತಾರೆ ಲೈಕ್ ಸೆಟ್ ಅಲ್ಲಿ. And actually as an actor the most beautiful experience actually ನಾನು ಹೇಳ್ಬೇಕಂದ್ರೆ ಪ್ರಮೋದ್ ಜೊತೆನೆ, because ಅವ್ರ ಒಂದು ಕ್ವಾಲಿಟಿ ಹೇಳ್ಬೇಕಂದ್ರೆ he is the most patient actor you will ever meet. ನನ್ಗೆ ಅಷ್ಟೊಂದು ಪೇಷನ್ಸ್ ಇರೋದೇ ಇಲ್ಲ. ಲೈಕ್ he like ಪರವಾಗಿಲ್ಲ ರೇಚು, ಪರವಾಗಿಲ್ಲ, ಟೈಮ್ ತಗೊಂತಾರೆ, ಬಟ್ ಪರವಾಗಿಲ್ಲ. ಲೈಕ್ ಅವ್ರು ನನ್ನ ಕನ್ಸರ್ನ್ ಮಾಡ್ತಾರೆ. ಕೆಲವೊಂದ್ಸಲ ಸತ ಅವ್ರು ನನ್ನ ಕೋ ಆಕ್ಟರ್ ಎಲ್ಲ ನಮ್ ಥೆರಪಿಸ್ಟ್ ತರಾನೇ, ಪರವಾಗಿಲ್ಲ ಎಲ್ಲ ಸರಿ ಆಗುತ್ತೆ, ಎಲ್ಲ ಸರಿ ಆಗುತ್ತೆ ಒಂಥರ. ಲೈಕ್ I'm like ಎಲ್ಲಿ ಈ ಕ್ವಾಲಿಟಿನ ಎಲ್ಲಿಂದ ಬರುತ್ತೆ? Like as an actor I'm telling to go the long journey ಅಲ್ವಾ, ಈ ತರ ಕ್ವಾಲಿಟೀಸ್ನೇ ಇರಲೇಬೇಕು. And that's something I really truly admire about him on set, off set. ಅವ್ರಿಗೆ ಎಷ್ಟು ಪೇಷನ್ಸ್ ಇದ್ರೆ I am like Kshama, like they say Malayalam Kshama ಇದೆ, like that's what he has.
ದೊಡ್ಡ ದೊಡ್ಡ ಹೇಳ್ತಿದ್ದಾರೆ ಇವರು.
But ಅಮ್ಮ ನನ್ಗ ಆಗಲ್ಲ ನನ್.
ನೋಡಿ ನಿಮ್ ಬಗ್ಗೆ ಎಷ್ಟು ಒಳ್ಳೆ ರೆಸ್ಪಾನ್ಸ್ ಆಯ್ತು ಅಂತ ಸಿಗ್ತಿದೆ ಅಂತ ಹೇಳಿ.
ಇಲ್ಲ, ಅಬ್ಸರ್ವೇಷನ್ ಚೆನ್ನಾಗಿದೆ ಪಾಪ ಅವ್ರಿಗೆ. ಆಮೇಲೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ಗಳು ಆ ಸೆಟ್ ಅಲ್ಲಿ ಅವ್ರಿಗೆ.
ಬಟ್ ನಿಜವಾಗ್ಲೂ ಲೈಕ್ he is like ಅದು ಯಾವ, I mean Pramod will, I mean Prithvi will also know ಯಾರ ಜೊತೆ ಯಾವ ಕೆಲಸ ಮಾಡಿದ್ದಾರೆ ಅವ್ರಿಗೆ ಗೊತ್ತಾಗುತ್ತೆ that you know ಅವ್ರು ಈ ತರಾನೇ ಇರ್ತಾರೆ.
ಇಲ್ಲ, ಈ ಇಂಡಸ್ಟ್ರಿ ಸ್ವಲ್ಪ ಬೇಕಾಗುತ್ತೆ ಅದು. Because ಇಲ್ಲಿ ಯಾವುದು ನಿಮ್ ಈಗ ನಾಳೆ ಬೆಳಗ್ಗೆ ಹಂಗಾಗಲ್ಲ ಅದು ಅನ್ಕೋತೀವಿ ಅಷ್ಟೇ, ಅಷ್ಟು ಫಾಸ್ಟ್ ಆಗಲ್ಲ.
ಹೌದು, ಯಾಕಂದ್ರೆ ನೀವು ಕಿರುತೆರೆಯಿಂದನೂ ಬಂದಿರೋರು, ಅಲ್ಲಿಂದ ಇಲ್ಲಿವರೆಗೂ ಸಕ್ಸೀಡ್ ಮಾಡಿ.
It will everything takes its own time ಇಲ್ಲಿ. ಸೊ ನಾವು ಸ್ವಲ್ಪ ಪೇಷಂಟ್ ಆಗಿದ್ರೆ ವರ್ಕ್ ಆಗುತ್ತೆ, ಅಂದರೆ ವರ್ಕ್ ಆಗುತ್ತೆ.
ತುಂಬಾ ಇನ್ವಾಲ್ವ್ಮೆಂಟ್ ಇರುತ್ತೆ ಎಲ್ಲ ಡಿಪಾರ್ಟ್ಮೆಂಟ್ಸ್ ಅಲ್ಲಿ.
ಯಾ ಯಾ
ಅವ್ರ ಗಮನ ಕೊಡ್ತಾರೆ, ಲೈಕ್ ಇಲ್ಲ ನನ್ ಸಿನಿಮಾ ಗೆಲ್ಬೇಕು, ಮಾಡ್ತೀನಿ, ಅವ್ರು ಮಾಡಲ್ಲ ಅಂದ್ರೆ ನಾನ್ ಮಾಡ್ತೀನಿ, ನನ್ ಸಿನಿಮಾ ಗೆಲ್ಬೇಕು, ನಮ್ ಗೆಲ್ಬೇಕು, ಲೈಕ್ ಆ ಒಂದು ಲೈಕ್ ನಾನ್ ಫಸ್ಟ್ ಹೋಗ್ತೀನಿ, ನಾನ್ ಮಾಡ್ತೀನಿ, ಅಪ್ಪ
ಅಲ್ಲ, ನೀವೆಷ್ಟು ಅವ್ರನ್ನ
ಇಲ್ಲ, ಓಕೆ, ಇಲ್ಲ, ನಂಗೆ ಸ್ವಲ್ಪ ಜಾಸ್ತಿ ಆಸಕ್ತಿ ಇದೆ, ಚೆನ್ನಾಗಿ ಆಗ್ಬೇಕು ಸಿನಿಮಾ.
ಇದೆಲ್ಲ.
ಆಮೇಲೆ ಈ ಸಿನಿಮಾ ಬಗ್ಗೆ ಕಂಟೆಂಟ್ ಬಗ್ಗೆ ತುಂಬಾ ನಂಬಿಕೆ ಇತ್ತು.
ಹ್ಮ್
ಶುರು ಮಾಡಿದ ಸ್ಲೋ ಆದಾಗ ಸ್ವಲ್ಪ ಭಯ ಆಯ್ತು ನನಗೆ, ಓ ಏನೋ ಆಗ್ತಿದೆಯಲ್ಲ, ಮಿಸ್ ಹೊಡಿತಿದೆಯಲ್ಲ ಅಂತ. ಬಟ್ ಆಮೇಲೆ ಡೈರೆಕ್ಟರ್ ಔಟ್, ಈ ಡೈರೆಕ್ಟರ್ ಕೆಲಸ ಮಾಡೋದು ಈ ಥರ, ಈ ನೀಡ್ಸ್ ಮೋರ್ ಟೈಮ್ ಟು ಅವ್ರಿಗೆ ಅದನ್ನ ಏನು ಕನ್ಸೀವ್ ಮಾಡಿಕೊಂಡು ಅದನ್ನ ಮತ್ತೆ ರೀಕ್ರಿಯೇಟ್ ಮಾಡಿ ಆ ಶಾರ್ಟ್ ಮೇಕಿಂಗು ಅದು ಅಷ್ಟು ಟೈಮ್ ತಗೋತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಅದು ಒನ್ ವೇ ಆಫ್ ವರ್ಕಿಂಗ್. ಅದು ನಾವು ಅದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ಟಾಗ ಅದನ್ನ ರೇಚಲ್ ಸ್ವಲ್ಪ ಗಾಬರಿ ಆಗ್ತಿತ್ತು, ಏನು ಇಷ್ಟು ಒಂದು ಟೈಮ್ ಹಂಗೆ ಹಿಂಗೆ ಅಂತ. ಓಕೆ, ಅದು ಕೆಲವು ಸರಿ ಹಂಗೆ ಆಗುತ್ತಮ್ಮ ಅಂತ. ಬಟ್ ಚೆನ್ನಾಗಿ ಬಂದಿದೆ ಪ್ರತಿ ಒಂದು ಸೀನು. ನಂದು ಅವ್ರದ್ದು ಕಾಲೇಜ್ ಪೋರ್ಷನ್ಸ್ ನನಗೆ ತುಂಬಾ ಇಷ್ಟ.
ಹ್ಮ್ ಹ್ಮ್
ಅದರಲ್ಲಿ ಎಲ್ಲ ಸೀನ್ಗಳು ತುಂಬಾ ಚೆನ್ನಾಗಿ ಕಾಣ್ತಿದ್ವಿ ಎಲ್ಲರೂ. ಅಂಡ್ ತುಂಬಾ ಜಾಸ್ತಿ ಜನ ಇದ್ರು, ರಿಚ್ ಕಾಣುತ್ತೆ ಸಿನಿಮಾ.
ಹ್ಮ್
ನಾವು ಕಾಲೇಜ್ ವಾಪಸ್ ಹೋದಂಗೆ ಆಯ್ತು. Yeah, it was too good, too good, too good.
ನಿಜವಾಗ್ಲೂ ಹಂಗಿತ್ತು.
So ಹಂಗಾಗಿ ಒಂದು ಸಿನಿಮಾ ಎಲ್ಲವನ್ನು ತಗೊಳುತ್ತೆ ಏನ್ ಬೇಕದನ್ನ, ನಾವು ಸ್ವಲ್ಪ ಪೇಷನ್ಸ್ ಆಗಿರ್ಬೇಕಷ್ಟೆ.
ಇವಾಗ ನಾನು ಅದೇ ಹೇಳ್ತಾ ಇದ್ದೆ, ಈ ಒಂದು ಕಾನ್ವರ್ಸೇಷನ್ ಈಗ ಒಂದು ಸೀರಿಯಸ್ ಕಾನ್ವರ್ಸೇಷನ್ ಇರುತ್ತೆ, ಇಲ್ಲಿ ನಕ್ಕಾಗ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿ ಅದ್ರ ಬಗ್ಗೆ ನೀವು ಹೇಳಿಲ್ಲ, ಅದ್ ಬಿಟ್ಟು ಬೇರೆದೆಲ್ಲ ಹೇಳ್ತಿದ್ದೀರಾ.
ಇಲ್ಲ, ನೀವು ಹೇಳ್ತಿರೋದು ಅರ್ಥ ಆಯ್ತು. ಸೀರಿಯಸ್ನೆಸ್ ಇದ್ದಾಗ, ಸೀನ್ ಇದ್ದಾಗ ಸೊ ನಗು ಬರಲ್ಲ ಅಂತ, ನಗು ಬರಕ್ ಸಾಧ್ಯನೇ ಇಲ್ಲ ಅವಾಗ.
ಅಂದ್ರೆ ಸೀರಿಯಸ್ ಸೀನ್ ಇರುತ್ತೆ, ಸೀರಿಯಸ್ ಫುಲ್ ಸೀನ್ ಇರುತ್ತೆ, ಇನ್ನ ಅಳೋ.
ಆ ತರ ಸೀನ್ ಇದ್ದಾಗ ನಾವು ಆಲ್ರೆಡಿ ಸೀರಿಯಸ್ ಇದೆ ಆಕ್ಟರ್ಗಳು, ತಲೆಯಲ್ಲಿ ನಿಮ್ಗೆ ಫನ್ ಓಡಲ್ಲ, ಅವಾಗ ನೀವು ನಕ್ಬಿಡಕ್ ಆಗಲ್ಲ.
ಹೌದು. ಹ್ಮ್ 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 ಅದೇ ಏನ್ ಗೊತ್ತಾ, Second ಇವಾಗ ಒಂದು ಎಷ್ಟೊಂದ್ಸಲಿ ಸೆಟಲ್ ಆಗ್ತಿರುತ್ತಲ್ಲ, ಈಗ ನಗ್ತಿರ್ತೀವಿ, ನೆಕ್ಸ್ಟ್ ಮೂಮೆಂಟ್ ಎಮೋಷನ್ ತಗೋಬೇಕನ್ನೋ ತರ ಕೆರೆ ಸ್ವಿಚ್ ಆನ್ ಆದಾಗ.
Will be in the scene. ಅದು ಕೆಲವರು ತುಂಬಾ ಒಳ್ಳೆ ಆಕ್ಟರ್ಗಳವರು, ನಮ್ಗೆ ಆತರ ಬರಲಿಲ್ಲ, ಆ ತರ ಅಷ್ಟೊಂದು ಒಳ್ಳೆ ಆಕ್ಟರ್ ಅಲ್ಲ ನಾನು. ಸೊ ನಾನು ಅಲ್ಲೇ ಮೂಡಲ್ಲೇ ಇರಬೇಕು. ಇವರು ಅದೇ ತರ ನನ್ನ ತರನೇ ಆಲ್ಮೋಸ್ಟ್ ಪ್ರೊಫೆಷನಲ್ಲಿ ಅದೇ ಮೂಡಲ್ಲಿ ಇದ್ರೆ ಮಾತ್ರ ಅದು ಕ್ರಿಯೇಟ್ ಆಗುತ್ತೆ ಅನ್ನೋ ನಂಬಿಕೆ ನನಗೆ. ನಕ್ಕೊಂಡು ಮೊಬೈಲ್ ನೋಡ್ಕೊಂಡು ಆರಾಮಾಗಿದ್ದು ಟಕ ರೆಡಿ ಟೇಕ್ ಡೈಲಾಗ್ ಹಂಗ್ ಮಾಡೋಕ್ಕಾಗಲ್ಲ, ನನಗೆ ಮಾಡೋಕ್ಕಾಗಲ್ಲ.
ಹಾ.
ಹಂಗಾಗಿ ಆ ಥರ ನೀವೇನ್ ಹೇಳಿದ್ರು ಆ ಥರ ಕ್ರಿಯೇಟ್ ಆಗ್ಲಿಲ್ಲ.
ಹ್ಮ್.
ಸೀನ್ ಸೀರಿಯಸ್ ಇದ್ರೆ ಸೀರಿಯಸ್, ಅದು ಮುಗಿಸೋವರೆಗೂ ಅದೇ ಮೂಡ್ ಇರ್ತೀವಲ್ಲ.
ಓಕೆ. ಓಕೆ.
ಸೊ ಹಂಗಾಗಿ ಆ ಥರ ಫನ್ ಏನೂ ಆಗ್ಲಿಲ್ಲ. ಬಟ್ ನಂದು ಪೃಥ್ವಿದು ತುಂಬಾ ಚೆನ್ನಾಗಾಯ್ತು.